ಎಲ್ಲರೂ ಸಹ ಹೇಳ್ಕೊಳ್ಳಿ ಹಾಗೆ ಮನಸ್ಸಿನಲ್ಲಿ. ಸರ್ವೇಷಾಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷೇಣ ಅದ್ಯ ರಾಮನವಮಿ ಅಂಗೆ ಕೋದಂಡರಾಮಸ್ವಾಮಿ ಅನುಗ್ರಹ ಕಾರ್ಯೇಷು ದಿಗ್ವಿಜಯ ಪ್ರಾಪ್ತಿ ಅರ್ಥಂ ಗೃಹ ಕನಕ ವಸ್ತು ವಾಹನ ಆದಿ ಅಷ್ಟೈಶ್ವರ್ಯ ಸಿದ್ಧ್ಯರ್ಥಂ. ನಿಮ್ಮ ಮನಸ್ಸಿನಲ್ಲಿರುವ ಬಯಕೆಗಳೆಲ್ಲ ಪ್ರಾರ್ಥನೆ ಮಾಡಿಕೊಳ್ಳಿ. ಸೀತಾರಾಮರನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡಿಕೊಂಡು ರಾಮರ ಒಂದು ಚಿತ್ರವನ್ನು ಮನಸ್ಸಿನಲ್ಲಿ ಚೆನ್ನಾಗಿ ಏಕಾಗ್ರತೆಯಿಂದ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರೂ ಸಹ ನಮಸ್ಕಾರ ಮಾಡಿಕೊಳ್ಳಿ. ಓಂ ಸೀತಾರಾಮಚಂದ್ರ ಸ್ವಾಮಿ ಅನುಗ್ರಹ ಪ್ರಸಾದಿಧ್ಯರ್ಥಂ ಅಸ್ಮಿನ್ ಗೃಹಾಂಗಣೇ ಸೀತಾರಾಮಚಂದ್ರ ಸ್ವಾಮಿ ಕಲ್ಯಾಣೋತ್ಸವಾಖ್ಯಂ ಕರ್ಮ ಕರಿಷ್ಯೆ. ಆದೌ ಆತ್ಮದ್ರವ್ಯಸ್ಥಲಭೂಭಾಂಡ ಶುದ್ಧ್ಯರ್ಥಂ ವೃದ್ಧ್ಯರ್ಥಂ ಅಭ್ಯುದಯಾರ್ಥಂ ಚ ಸ್ವಸ್ತಿ ಪುಣ್ಯಾಹ ವಾಚನಾಖ್ಯಂ ಕರ್ಮ ಕರಿಷ್ಯೆ. ಆದೌ ಕಲಶಾರ್ಚನಾಂಚ ಕರಿಷ್ಯೆ. ಕಲಶಂ ಗಂಧಾಕ್ಷತಪತ್ರಪುಷ್ಪೈರಭ್ಯರ್ಚ್ಯ ಹಸ್ತೇನಾಚ್ಛಾದ್ಯ ಕಲಶಸ್ಯ ಮುಖೇ ವಿಷ್ಣುಃ ಕಂಠೇ ರುದ್ರಸ್ಯ
ಮೂಲೆ ರತ್ನದ ಬ್ರಹ್ಮ ಮಧ್ಯೆ ಮಾತೃಕನಾಕೃತಾಃ ಕುಕ್ಷೋದರಾಗರಾತ್ರಿವೇದತ್ವದೇವಾವಸುಂಧರ ಋಗ್ವೇದಮೇದ ಸಾಮವೇದೋಧರ್ಮಣಃ ಅಂಗೈಕೃತಾಃ ಸರ್ವೇ ಕಲಶಾಮಸಮಾಕೃತಾಃ ಆಯಾನ್ದೇ ಪೂಜಾರ್ಥಂ ನಿರ್ವಿಘ್ನೇಕಾರಕಾಃ ಗಂಗೆ ದೇವಿ ಭಾಗವತಾವರಿ ಸರಸ್ವತಿ ನರ್ಮದೆ ಕಾವೇರಿ ಜಲೇ ಗುರು.
ಅಸ್ಮಿನ್ ಕಲಶೋದಕೇನ ಪೂಜಾದ್ರವ್ಯಾಣಿ ಸಂಪ್ರೋಕ್ಷ್ಯ ದೇವಮಂಟಪಂ ದೇವಾನಾಂ ಚ ಸಂಪ್ರೋಕ್ಷ್ಯ ಆತ್ಮಾನಾಂ ಚ ಸಂಪ್ರೋಕ್ಷ್ಯ ತತ್ಶೇಷಜಲಪುಷ್ಪಂ ವಿಸೃಜ್ಯ ಆದೌ ನಿರ್ವಿಘ್ನತಾ ಸಿದ್ಧ್ಯರ್ಥೆ ಮಹಾಗಣಪತಿ ಪೂಜಾಂ ಪುಣ್ಯಾಹವಾಚನ ಪೂಜಾಂ ಚ ಕರಿಷ್ಯೆ. ಕುಸುಮಾಕ್ಷತಾನ್ ಗೃಹೀತ್ವಾ. ಎಲ್ಲರೂ ಸಹ ಗಣಪತಿಯನ್ನ ಮನಸ್ಸಿನಲ್ಲಿ ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಏನಾದರೆ ಸಂಕಲ್ಪ ಮಾಡ್ಕೊಂಡಿದ್ದೀರೋ ಆ ಸಂಕಲ್ಪ ಎಲ್ಲ ನಿರ್ವಿಘ್ನವಾಗಿ ಅತಿ ಶೀಘ್ರವಾಗಿ ನೆರವೇರಬೇಕು ಅಂತ ಹೇಳಿದ್ರೆ ಗಣಪತಿಯೊಂದು ಅನುಗ್ರಹ ಇದ್ದರೆ ಮಾತ್ರನೇ ಅದು ಸಂಪೂರ್ಣವಾಗಿ ನೆರವೇರುತ್ತೆ. ಆದ್ದರಿಂದ ಎಲ್ಲರೂ ಸಹ ಗಣಪತಿಯನ್ನ ಓಂ ಗಂಗಣಪತಯೇ ನಮಃ ಅಂತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ
ಶೃಣ್ವನ್ನೋಭಿಃ
ಸಾದನಂ.